Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ Arasi mane YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಮತ್ತು ಭಾನುವಾರದ ಎರಡು ವಿಡಿಯೋನೂ ಇರುತ್ತೆ. ಸಿಂಪಲ್ ವಿಡಿಯೋನೇ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ತೆಂಗಿನಕಾಯಿ ಎಲ್ಲ ಇಲ್ಲೇ ಸುಲಿದಿದ್ರಿಂದ ಕೊಬ್ಬರಿ ಎಲ್ಲನೂ ತುಂಬ ಗಲೀಜಾಗ್ಬಿಟ್ಟಿತ್ತು ಟೆರೆಸು. ಹಾಗಾಗಿ ಹಬ್ಬ ಏನೋ ಎರಡೇ ಎರಡೇ ದಿವಸ ಇರೋದಲ್ವ, ಹಾಗಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕೋ ಗಿಡಗಳನ್ನ ಮೇಂಟೈನ್ ಮಾಡೋಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಮೇಲ್ಗಡೆಗೆ ಬರೋದು ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ಗಿಡಗಳು ಕೂಡ ಹಂಗೆ ಅದರಲ್ಲಿರೋ ಕಳೆ ಎಲ್ಲ ಕಿತ್ತು ಎಲ್ಲ ನೀಟಾಗಿ ಕಸ ಗುಡಿಸಿ ಎಲ್ಲ ಮಾಡಿ ಬಂದೆ. ಹಾಗೆ ಮನೆಗೆ ಬಂದರೆ ನೈಟು ಸ್ವಲ್ಪ ಬಟ್ಟೆ ಸ್ಟಿಚ್ ಮಾಡಿರೋದ್ರಿಂದ ಹಂಗಂಗೆ ಎಲ್ಲ ಬಿದ್ದಿತ್ತು. ಹಾಗೆ ಶ್ರಾವಣಿಗೂ ಕೂಡ ನಿನ್ನೆ ಸ್ಟಿಚ್ ಮಾಡಿಲ್ಲ, ಅದು ಶ್ರಾವಣಿಂದು ಅದು ಕೂಡ ಸ್ಟಿಚ್ ಮಾಡಬೇಕು. ಹಾಗೆ ನೈಟು ಒಂದು ಲಂಗ ಬ್ಲೌಸ್ ಕೂಡ ಸ್ಟಿಚ್ ಮಾಡಿದ್ದೆ. ಇವಾಗ ಇದನ್ನ ಅವ್ರಿಗೆ ಕೊಟ್ಟು ಕಳಿಸ್ಬೇಕು ನಾನು. ಮನೆಯೂ ಕೂಡ ಅಷ್ಟೇ, ಅಡುಗೆ ಮನೆಯೂ ಕೂಡ ತುಂಬ ಗಲೀಜಾಗಿದೆ, ಏನೂ ಕೂಡ ಸ್ಟಿಚ್ ಮಾಡಿಲ್ಲ. ಹಾಗೆ ಅಡುಗೆ ಅಡುಗೆ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಮಸಾಲ ಉಪ್ಪಿಟ್ಟನ್ನ ಮಾಡ್ತಿದ್ದೀನಿ. ಕೆಲವ್ರಿಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ ಆಗೋದಿಲ್ಲ. ನಾನು ಮಸಾಲ ಉಪ್ಪಿಟ್ಟಿಗೆ ಒಂದು ಎರಡು ಮ್ಯಾಗಿ ಪ್ಯಾಕೆಟು, ಅಂದರೆ ಮ್ಯಾಗಿ ಮಸಾಲ ಬರುತ್ತಲ್ಲ, ಅದನ್ನು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ನಾನು ಉಪ್ಪಿಟ್ಟಿಗೆ ಮಾಮೂಲಿ ರವೆನ ಬಳಸೋದಿಲ್ಲ, ಬನ್ಸಿ ರವೆಯಲ್ಲಿ ನಾನು ಉಪ್ಪಿಟ್ಟು ಮಾಡೋದು. ತುಂಬ ಚೆನ್ನಾಗಿರುತ್ತೆ. ಶ್ರಾವಣಿನೂ ಕೂಡ ಇಷ್ಟಪಟ್ಟು ತಿಂತಾಳೆ ಬನ್ಸಿ ರವೆ ಉಪ್ಪಿಟ್ಟು. ಅದರಲ್ಲೂ ಮಸಾಲೆ ಉಪ್ಪಿಟ್ಟು ಈ ಥರ ಮ್ಯಾಗಿ ಮಸಾಲ ಹಾಕಿದ್ರೆ ತುಂಬಾ ಇಷ್ಟ ಆಗುತ್ತೆ ಅವ್ರಿಗೂ. ಇವಾಗ ಅದಕ್ಕೂ ಮೊದಲು ಹಾಲನ್ನ ಬಿಸಿ ಮಾಡೋಕ್ಕೆ ಅಂತ ಹೇಳಿ ಇಟ್ಕೊತಾ ಇದ್ದೀನಿ. ನಾರ್ಮಲಾಗಿ ಉಪ್ಪಿಟ್ಟು ಮಾಡೋದಕ್ಕಿಂತ ಈ ಥರ ಉಪ್ಪಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಬನ್ಸಿ ರವೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇಲ್ಲಿ ಹುರ್ಕೊತಾ ಇದ್ದೀನಿ. ಮಾಮೂಲಿ ರವೆ ಥರ ನಾನಿಲ್ಲಿ ಒಂದು ವರೆ ಅಷ್ಟೇ ತೊಗೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ನೀರು ಜಾಸ್ತಿ ತೊಗೊಳುತ್ತೆ ಇದು, ಹಾಗಾಗಿ ಜಾಸ್ತಿ ಹರಳುತ್ತೆ. ಹಾಗಾಗಿ ಇದಕ್ಕೆ ಒಂದು ಕಾಲು ಅಥವಾ ಒಂದೂವರೆ ತೊಗೊಂಡ್ರೆ ಸಾಕು. ಅದನ್ನು ನೀಟಾಗಿ ಹುರಿದು ಮಾಮೂಲಿ ಇಟ್ಕೊಳ್ಳೋದು. ಅಷ್ಟರಲ್ಲಿ ಹಾಲು ಕೂಡ ಬಿಸಿಯಾಗಿತ್ತು, ಮತ್ತು ತರಕಾರಿ ಎಲ್ಲ ಹಚ್ಕೊಂಡು ಎಲ್ಲ ಆಗಿತ್ತು. ತರಕಾರಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಎಣ್ಣೆ ಹಾಕಿ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಕಡಲೆಬೇಳೆ, ಎಸ್ ಉದ್ದಿನಬೇಳೆನೂ ಕೂಡ ಹಾಕ್ಕೋಬೋದು. ನನ್ನ ಹತ್ರ ಉದ್ದಿನಬೇಳೆ ಖಾಲಿಯಾಗಿತ್ತು, ಹಾಗಾಗಿ ಹಾಕಿರಲಿಲ್ಲ. ಮತ್ತು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ.
ಎಲ್ ತರಕಾರಿ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಅದಕ್ಕಾಗಿ ಕರಿಬೇವು ಕೂಡ ಇರಲಿಲ್ಲ. ನಮ್ಮ ಹತ್ರ ಏನಿರುತ್ತೋ ಅದನ್ನು ಹಾಕಿ ಮಾಡೋದನ್ನ ಅಡುಗೆನ ಕಲಿಬೇಕು ಅಂತ ಹೇಳ್ತಾರೆ. ಹಾಕಬೇಕು ಎಲ್ಲನೂ, ಬಟ್ ಇಲ್ಲದೇದಾಗ ಹೋಗಿ ತಗೊಬಂದು ಮಾಡುವಷ್ಟು ಬೇಡ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡೋಣ ಅಂತೇಳಿ ಈಗ ಈರುಳ್ಳಿ, ತರಕಾರಿ ಮತ್ತು ಎಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಹಸಿ ಬಟಾಣಿನೂ ಕೂಡ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ತರಕಾರಿ ಸ್ವಲ್ಪ ಜಾಸ್ತಿನೇ ಆಯಿತು ಅಂತಲೇ ಹೇಳ್ಬೋದು. ಸಣ್ಣ ಸಣ್ಣದಾಗಿ ಹಚ್ಚಿ ಹಾಕಿದ್ರೆ ಸ್ವಲ್ಪ ಜಾಸ್ತಿನೇ ಕಾಣುತ್ತೆ, ಮತ್ತು ಮಧ್ಯ ಮಧ್ಯದಲ್ಲೂ ಕೂಡ ತಿನ್ಕೊತಾಳೆ. ಇವಾಗ ಎಲ್ಲ ಆದಮೇಲೆ ನಾನು ನೀರನ್ನ ಆಲ್ರೆಡಿ ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದೂವರೆ ಹಾಕಿರೋದ್ರಿಂದ ನಾನು ನಾಲ್ಕು ಹಾಕ್ಕೊತಾ ಇದ್ದೀನಿ, ನಾಲ್ಕು ಬೌಲು. ಅಂದರೆ ಇದು ಜಾಸ್ತಿ ನೀರು ತೊಗೊಳುತ್ತೆ, ಅಷ್ಟು ತೆಳ್ಳೆ ಆಗೋದಿಲ್ಲ, ನೀರು ಕುಡಿಯುತ್ತೆ. ಹಾಗಾಗಿ ನಾಲ್ಕು ಬೌಲ್ ಹಾಕೊಂಡಿದ್ದೆ. ಇವಾಗ ಅದಕ್ಕೆ ನೀಟಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನಾನು ಈ ಥರ ಒಂದೇ ಸಲ ಹಾಕ್ಬಿಡ್ತೀನಿ ರವೆನ, ಏನು ಅದು ಗಂಟಾಗೋದಿಲ್ಲ. ಕೆಲವರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡಬೇಕು ಅಂತ ಹೇಳ್ತಾರೆ, ಬಟ್ ಬನ್ಸಿಲ ರವೆಲಿ ಅಷ್ಟೇನು ಗಟ್ಟಿ ಆಗೋದಿಲ್ಲ, ಗಂಟಾಗೋದಿಲ್ಲ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸಣ್ಣ ಉರಿಲಿ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಲಾಸ್ಟಿಗೆ ಇವಾಗ ಸ್ವಲ್ಪ ಸಣ್ಣ ಮಾಡ್ಕೊಳ್ಳಿ ಫ್ಲೇಮು, ಇಲ್ಲಾಂದರೆ ಸಿಡಿಯುತ್ತೆ, ಅದು ಕುದೀತಿರುತ್ತಲ್ಲ. ಹಾಗಾಗಿ ಇವಾಗ ಮ್ಯಾಗಿ ಮಸಾಲ ಎರಡು ಪ್ಯಾಕೆಟ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಅದು ಅರಳಬೇಕಲ್ವ, ಹಾಗಾಗಿ ಮಾಡಿದ ತಕ್ಷಣ ತಿನ್ನೋದಕ್ಕಿಂತ ಒಂದು ಸ್ವಲ್ಪ ಅರಳಾದ್ಮೇಲೆ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಅಷ್ಟರಲ್ಲಿ ನಾನು ನಾನು ಕೂಡ ರೆಡಿಯಾಗಿ ಬರ್ತೀನಿ. ಇವತ್ತು ಫಿಲಮ್ಗೆ ಹೋಗೋಣ ಅಂತ ಹೇಳಿದರು. ತುಂಬ ಟೈಮ್ ಆಗಿಬಿಟ್ಟಿದೆ, ಹನ್ನೊಂದು ಮುಕ್ಕಾಲಿಗಿದ್ದಿದ್ದು ಫಿಲಮ್ಮು. ಅಷ್ಟರಲ್ಲಿ ತಿಂಡಿ ತಿನ್ಕೊಂಡು ಹೊರಡೋಣ ಅಂತೇಳಿ. ತಿಂಡಿ ಅಂತೂ ತುಂಬ ಚೆನ್ನಾಗಾಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಈ ಥರ ಉಪ್ಪಿಟ್ಟನ್ನ. ಮಸಾಲೆ ಅಂದರೆ ಮ್ಯಾಗಿನ ಯಾರು ಇಷ್ಟಪಡ್ತಾರೋ ಮಕ್ಕಳು, ಅವರಿಗೆ ಈ ಥರ ಒಂದು ಸ್ವಲ್ಪ ಮ್ಯಾಗಿ ಟಚ್ ಕೊಟ್ಟು ಮಾಡಿದ್ರೆ ಅವರು ಕೂಡ ತಿಂತಾರೆ. ಅದರಲ್ಲೂ ಕೂಡ ಈ ಥರ ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾನು ತಿಂಡಿ ತಿನ್ನುವಷ್ಟರಲ್ಲಿ ತುಂಬ ಟೈಮ್ ಆಗಿತ್ತು ಅಂತೇಳಿ ಫಾಸ್ಟಾಗಿ ಹೊರಡ್ತಾ ಇದ್ದೀವಿ. ಇನ್ನು ಹತ್ತೇ ನಿಮಿಷ ಇರೋದು ನಮ್ಮ ಮನೆಯಿಂದ ಫಿಲಮ್ ಥಿಯೇಟ್ರ್ ಹತ್ರಕ್ಕೆ. ಹಾಗಾಗಿ ಸ್ವಲ್ಪ ಹತ್ರನೇ ಇತ್ತು. ಬೈಕಲ್ಲಿ ಹೋದರೆ ಫಸ್ಟ್ ಸ್ವಲ್ಪ ಫಾಸ್ಟಲ್ಲಿ ಹೋಗ್ಬೋದು, ಕಾರಲ್ಲಾದರೆ ಆಗಲ್ಲ ಅಂತೇಳಿ ಫಾಸ್ಟಾಗಿ ಹೋದ್ವಿ. ನಮ್ಮ ಹತ್ರನೇ, ನಮ್ಮ ಮನೆ ಹತ್ರನೇ ಇರುವಂತಹ ಮಾಲಪ್ ಮೈಸೂರಿಗೆ ಹೋಗಿದ್ವಿ. ಅಂದರೆ ಇದು ಬ್ಯಾಕ್ ಸೈಡು, ಫ್ರಂಟ್ ಸೈಡು ಆ ಕಡೆ ಇದೆ. ನಾವು ಬ್ಯಾಕ್ ರೋ ಸೈಡ್ ರೋಡಲ್ಲಿ ಹೋಗಿರೋದ್ರಿಂದ ಡೈರೆಕ್ಟ್ ನಾವು ಮೇಲ್ಗಡೆ ಹೋಗೋಣ ಅಂತೇಳಿ ಲಿಫ್ಟ್ ನೋಡ್ತಾ ಇದ್ವಿ. ಲಿಫ್ಟು ಕೂಡ ಅಷ್ಟು ವರ್ಕ್ ಆಗ್ತಾ ಇರಲಿಲ್ಲ ಅಲ್ಲಿ. ಹಾಗಾಗಿ ಇನ್ನೊಂದು ಆ ಕಡೆ ಒಂದು ಲಿಫ್ಟ್ ಇದೆ, ಹಾಗಾಗಿ ಆ ಕಡೆ ಲಿಫ್ಟ್ಗೆ ಹೋಗ್ತಾ ಇದ್ವಿ.
ತುಂಬ ವರ್ಷಗಳಾದಮೇಲೆ ಈ ಫಿಲಮ್ನ ನೋಡ್ತಾ ಇರೋದು ನಾನು. ಕೊರೋನಾಗಿಂತ ಮುಂಚೆ, ಅಂದರೆ ಕೊರೋನಾ ಆದಮೇಲೆ ಒಂದು ಫಿಲಮ್ ನೋಡಿದ್ವಿ, ಏಕಲವ್ಯ ಅಂತ ರ ಪ್ರೇಮ್, ಅದೇ ರಕ್ಷಿತಾ ಅವ್ರ ತಮ್ಮಂದೊಂದು ಫಿಲಮ್ ಬಂದಿತ್ತಲ್ಲ, ಅದಕ್ಕೆ ಹೋಗಿದ್ದು. ಅದು ಇಲ್ಲೇ. ನಾವು ಜಾಸ್ತಿ ಇದೇ ಇಲ್ಲಿಗೇ ಬರೋದು ಫಿಲಮ್ ನೋಡೋದಕ್ಕೆ. ಅಂದರೆ ಇವಾಗ ಟಿಕೆಟ್ ಆಗಲೇ ಆಲ್ರೆಡಿ ಬುಕ್ ಆಗಿದೆ, ಹಾಗಾಗಿ ಟಿಕೆಟ್ದೇನು ಪ್ರಾಬ್ಲಮ್ ಇಲ್ಲ. ಕರೆಕ್ಟಾಗಿ ಫಿಲಮ್ ಸ್ಟಾರ್ಟ್ ಆಗುವಷ್ಟರಲ್ಲೇ ಹೋದ್ವಿ, ಒಂದು ಸೀನು ಕೂಡ ಮಿಸ್ ಮಿಸ್ ಆಗಲಿಲ್ಲ, ಕರೆಕ್ಟಾಗೆ ಹೋಗಿದ್ವಿ. ಫಿಲಮ್ ನೋಡಿ ನಾನು ಮನೆಗೆ ಬಂದಮೇಲೆ ಯಾವುದೇ ವೀಡಿಯೋಸು ಮಾಡಲಿಲ್ಲ. ಇದು ಭಾನುವಾರ ಸಾಯಂಕಾಲ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ಆಲ್ರೆಡಿ ಒಂದು ರೌಂಡು. ಹಾಗೆ ಶ್ರಾವಣಿಗೂ ಕೂಡ ಮಿಡಿ ಹೊಲ್ದಿಟ್ಟಿದ್ದೀನಿ. ನಮ್ಮ ಮನೆಯವರು ಕೂಡ ಸ್ವಲ್ಪ ಐಟಮ್ನ ತಗೊಬಂದರು. ಫಿಲಮ್ ಚೆನ್ನಾಗಿತ್ತು. ಫಿಲಮ್ ನೋಡಬೇಕಾದ್ರೆ ನನಗೆ ಅನಿಸಿದ್ದು, ಅವಳು ಹೀರೋಯಿನ್ನ ಸತ್ತೋಗ್ಬೇಕಾದ್ರೆ ಅವಳಿಗೆ ಲಾಸ್ಟಲ್ಲಿ ಮದುವೆ ಥರ ಮಾಡಿ ಮಾಡ್ತಾರಲ್ಲ, ಆವಾಗ ನನಗೊಬ್ಳು ಫ್ರೆಂಡ್ ಇದ್ಲು ಮಮತಾ ಅಂತೇಳಿ. ನಾನು ಅವಳು ಇಬ್ಬರು ಒಂದು ಒಟ್ಟಿಗೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿದ್ವಿ ಮದುವೆಗಿಂತ ಮುಂಚೆ. ನನಗೂ ಕೂಡ ಮದುವೆ ಫಿಕ್ಸ್ ಆಗಿತ್ತು, ಅವಳಿಗೂ ಕೂಡ ಮದುವೆ ಫಿಕ್ಸ್ ಆಗಿತ್ತು ಅಂತೇಳಿ ನಾವಿಬ್ಬರು ಕೆಲಸನ ಬಿಟ್ಟು ರಿಸೈನ್ ಮಾಡೋಕ್ಕೆ ಅಂತೇಳಿ ಒಟ್ಟಿಗೆ ಹೋಗಿದ್ವಿ. ಬೆಂಗಳೂರಲ್ಲಿ ಹುಳಿಮಾವು ಅಂತ ಇದೆ, ಅಲ್ಲೊಂದು ಮಾಲ್ ಇದೆ. ಆ ಮಾಲಲ್ಲೆಲ್ಲ ಸುತ್ತಾಡಿಕೊಂಡು ಫಸ್ಟ್ ಟೈಮ್ ನಾನು ಪಿಜ್ಜಾನು ಕೂಡ ಅಲ್ಲೂ ತಿಂದಿದ್ದೆ. ಪಿಜ್ಜಾ ತಿಂದ್ಕೊಂಡು ಎಲ್ಲ ಸುತ್ತಾಡ್ಕೊಂಡು ಬಂದಿದ್ವಿ. ಬಂದು ನೆಕ್ಸ್ಟು ಒಂದು ಟೂ ಡೇಸ್ಗೆ ಅವಳು ಹುಷಾರು ತಪ್ಪಿದ್ಲು. ನೀವು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು ಮಾಸ್ಕ್ ಹಾಕ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಅನ್ನೋದು ಇದೊಂದು ಎಕ್ಸಾಂಪಲು. ಅವಳು ಸುಮಾರು ಎರಡು ಎರಡೂವರೆ ವರ್ಷ ಮಾಡಿದ್ಲು ಅನಿಸುತ್ತೆ ಗಾರ್ಮೆಂಟ್ಸಲ್ಲಿ. ಹಿಂಗೆ ಹುಷಾರು ತಪ್ಪಿದ್ಲು. ತಪ್ಪಿದ ತಕ್ಷಣ ಕಫ ಜಾಸ್ತಿ ಆಯಿತು. ಆಗ ಏನಾಯಿತು ಅಂತ ಟೆಸ್ಟ್ ಎಲ್ಲ ಮಾಡಿಸ್ಬೇಕಾದ್ರೆ ಅವಳಿಗೆ ಡೆಸ್ಟು ಗಂಟ್ಲ ಹತ್ರ ಎಲ್ಲ ಸಿಗಾಕೊಂಡಿದೆ ಅಂತ ಹೇಳಿ ಬೆಂಗಳೂರಿಗೆ ಕರ್ಕೊಂಡೋಗಿದ್ರು. ಬೆಂಗಳೂರಲ್ಲಿ ಅವರು ಒಂದು ಪೈಪ್ನ ಹಾಕಿ ಡೆಸ್ಟನ್ನು ತೆಗಿಬೇಕು ಅಂತ ಹೇಳಿದ್ರಂತೆ. ಅದು ಒಂದು ಗ್ಲಾಸು ಡೆಸ್ಟು ತೆಗೆದ್ಮೇಲೆ ಇನ್ನೊಂದು ಗ್ಲಾಸು ಡೆಸ್ಟು ತೆಗಿಯೋಷ್ಟರಲ್ಲಿ ಅವಳು ಜೀವನೇ ಹೊರ್ಟೋಗ್ಬಿಟ್ಟಿತ್ತು. ಅದು ನನಗೆ ಜ್ಞಾಪನ ಆಯಿತು ಅಂತಂದರೆ, ಅವಳಿಗೆ ಮದುವೆ ಫಿಕ್ಸ್ ಆಗಿತ್ತಲ್ವ, ಹಾಗಾಗಿ ಮದುವೆ ಆಗಿರಲಿಲ್ಲ ಅಂತೇಳಿ ಅವಳಿಗೂ ಇದೇ ಥರ ಲಾಸ್ಟಲ್ಲಿ ಅವಳು ಸತ್ತಾಗ ಎಲ್ಲ ಸೀರೆ ಉಡಿಸಿ ಕಂಕಣ ಕಟ್ಟಿ ಮದುವೆನೂ ಕೂಡ ಮಾಡಿದರು. ಅದೊಂದು ನೆನಪಾಯಿತು ನನಗೆ. ತುಂಬ ವರ್ಷ ಆದಮೇಲೆ ಮಮತನ ತುಂಬ ಮಿಸ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ನನಗೂ ಅವಳಿಗೂ ಒಂದು ಹದಿನೈದು ದಿವಸ ಹೆಚ್ಚು ಕಮ್ಮಿ ಇತ್ತು ಅಷ್ಟೇ ಮದುವೆ. ಇಬ್ರಿಗೂ ಒಟ್ಟಿಗೆ ಎಂಗೇಜ್ಮೆಂಟ್ ಆಗಿತ್ತು, ರಿಸೈನ್ ಕೂಡ ಮಾಡಿದ್ವಿ. ಹತ್ತು ವರ್ಷ ಹತ್ತು ವರ್ಷ ಹನ್ನೊಂದು ವರ್ಷ ಆಯಿತು ಅವಳು ತೀರೋಗ್ಬಿಟ್ಟು. ಹಾಗಾಗಿ ತುಂಬ ದಿನ ಆದಮೇಲೆ ಜ್ಞಾಪನ ಬಂತಲ್ಲ, ಹಾಗಾಗಿ ತುಂಬಾ ಬೇಜಾರಾಯಿತು ಫಿಲಮ್ ನೋಡಿ ಆ ಥರ ಆಗಿದ್ದು. ಒಟ್ನಲ್ಲಿ ಫಿಲಮ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಫುಲ್ ಎಲ್ಲ ಐಟಮು ಕೂಡ ತರಿಸ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಎಳ್ಳು ಬೆಲ್ಲ ನಾನೇ ಕಟ್ ಮಾಡಿರೋದ್ರಿಂದ ಕಡಲೆ ಬೀಜ ಎಲ್ಲ ನಾಳೆ ಹುರಿಬೇಕು, ನಾಳೆನೇ ಹುರ್ಕೊತೀನಿ. ಅದ್ರ ಜೊತೆಗೆ ರಮೇಶ ಬರ್ತೀನಿ ಅಂತ ಹೇಳಿದ್ದಾನೆ, ಅವನು ಬರ್ತಿದ್ದಾನಲ್ಲ, ಹಾಗಾಗಿ ಸಾಂಬಾರು ಕೂಡ ಮಾಡಬೇಕಿತ್ತು. ಅವರೆಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ.
ಶ್ರಾವಣಿಗೆ ಹಂಗೆ ಹಾಲು ಕಾಯಿಸ್ಕೊಡ್ತಾ ಇದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಅವಳು ಮೂರು ಗಂಟೆಗೆ ಟ್ಯೂಷನ್ಗೆ ಹೋಗಿ ಬಂದಿರ್ತಾಳೆ, ಐದು ಗಂಟೆಗೆ. ಅಷ್ಟೊತ್ತಿಗೆ ಏನು ಕೊಡೋದು ಅಂತೇಳಿ ಹಾಲು ಕಾಯಿಸ್ಕೊಟ್ಬಿಟ್ಟು ಇವಾಗ ಅವರೆಕಾಳು ಸಾಂಬಾರು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಒಂದು ಎರಡು ಮೂರು ಥರನೂ ಕೂಡ ಮಾಡ್ತೀನಿ. ಅದರಲ್ಲಿ ಸಿಂಪಲಾಗಿ ಯಾವ ಥರ ಮಾಡ್ತೀನಿ ಅಂತ ಇವತ್ತೊಂದು ಚಿಕ್ಕದಾಗಿ ಒಂದು ರೆಸಿಪಿ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಿಸಿನೀರನ್ನ ಇಟ್ಕೊಂಡು ಬಿಸಿನೀರಿಗೆ ಅವರೆಕಾಳನ್ನ ಹಾಕ್ಕೊತಾ ಇದ್ದೀನಿ. ಈ ಥರನೂ ಮಾಡ್ಬೋದು, ಕುಕ್ಕರಲ್ಲೂ ಕೂಗಿಸ್ಕೋಬೋದು. ಕುಕ್ಕರಲ್ಲಿ ಮಾಡ್ತೀನಿ, ಈ ಥರನೂ ಮಾಡ್ತೀನಿ, ಒಂದು ಮೂರು ಥರನೇ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇವಾಗ ಇದು ಕಾಳು ಬೇಯೋಷ್ಟರಲ್ಲಿ ನಾನೊಂದು ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಹತ್ರ ಕೊ ಕಾಯಿ ತುರಿದಿರೋದಿರಲಿಲ್ಲ, ಹಾಗಾಗಿ ಕಟ್ ಮಾಡಿ ಹಾಕಿ ಒಂದು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಮೂರು ಟೊಮೊಟೊನ ಹಾಕೊತಾ ಇದ್ದೀನಿ. ನಾನು ಪುನಃ ಹುಣಸೆಹಣ್ಣೇನು ಬಳಸೋಕೆ ಹೋಗೋದಿಲ್ಲ, ಹಾಗಾಗಿ ಮೂರು ಹಣ್ಣಾಗಿರೋವಂಥ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಾಂಬಾರು ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕಾಯಿ, ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ನೀಟಾಗಿ ರುಬ್ಕೊಬೇಕು. ರುಬ್ಬಿದಂಥ ಮಸಾಲಾನ ನಾನು ಕಾಳು ಬೇಯಿಸೋಕ್ಕಿಟ್ಟಿದ್ನಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅವರೆಕಾಳು ಸಾಂಬಾರು. ನೀವು ಹೇಗೆ ಮಾಡಿದ್ರೂ ಸ್ವಲ್ಪ ಚೆನ್ನಾಗಿರುತ್ತೆ. ಅದಕ್ಕೆ ಹುಳಿ ಖಾರ ಕರೆಕ್ಟಾಗಿ ಹಾಕಿದ್ರೆ ಸಾಕು. ಇವಾಗ ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಅದನ್ನ ಬೇಯಿಸ್ಕೊತೀನಿ. ಬೆಂದಾದಮೇಲೆ ಸಿಂಪಲಾಗಿ ಒಂದು ಒಗ್ಗರಣೆ ಕೊಡ್ತೀನಿ. ನಾನು ಒಗ್ಗರಣೆದು ಬೌಲು ತೊಗೊಳಕ್ಕೆ ಆಗ್ತಾಯಿಲ್ಲ, ಆನ್ಲೈನಲ್ಲೇ ತೊಗೊಬಿಡೋಣ ಅಂತ ಅನ್ನಿಸ್ತೈತೆ. ಎಲ್ಲೋ ಹೋದಾಗ ಅಷ್ಟು ಇಷ್ಟ ಆಗ್ತಾಯಿಲ್ಲ. ನೋಡೋಣ, ಯಾವಾಗಾದರೂ ಒಗ್ಗರಣೆ ಪ್ಯಾನ್ ಕೂಡ ತೊಗೊತೀನಿ. ಇವಾಗ ಎಣ್ಣೆ ಹಾಕಿ ಎಣ್ಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಮೆಣಸಿನ್ಕಾಯಿ, ಹಿಂಗು ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರು ಕೂಡ ಮುಗಿಯುತ್ತೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಗಿಬಿಡುತ್ತೆ ಇಷ್ಟೇ ಸಾಂಬಾರು ರೆಸಿಪಿ. ಹಾಗೆ ರಮೇಶ ಕೂಡ ಬಂದಿದ್ದ. ರಾಗು ಬರೋದು ಲೇಟ್ ಆಗುತ್ತೆ ಅಂತೇಳಿ ಮೂರು ಜನ ಕೂತ್ಕೊಂಡು ಊಟ ಮಾಡ್ತಿದ್ವಿ. ಹಾಗೆ ಬರಬೇಕಾದ್ರೇ ವಡೆ ಮತ್ತು ಬಜ್ಜಿನ ತರಿಸಿದ್ದೆ. ಅಂದರೆ ನಾಳೆ ಹಬ್ಬ ಇರೋದ್ರಿಂದ ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಅಷ್ಟರಲ್ಲಿ ಶ್ರಾವಣಿ ನೋಡಿ ಯಾವ ಥರ ಊಟ ಮಾಡ್ತಿದ್ದಾಳೆ. ರಮೇಶ, ಸರತ್ ಅವರೆಲ್ಲ ಇದ್ದಾಗ ಒಟ್ಟಿಗೆ ಕೂತ್ಕೊ ಊಟ ಮಾಡಿದಾಗ ಅವರಿಬ್ಬರು ತುಂಬ ಲೇಟಾಗಿ ಊಟ ಮಾಡ್ತಾರೆ, ರಮೇಶನೂ ಶ್ರಾವಣಿನೂ. ಹಾಗಾಗಿ ಯಾರು ಲಾಸ್ಟಲ್ಲಿ ಊಟ ಮಾಡ್ತಾರೋ ಅವರೆಲ್ಲ ಸ್ವಲ್ಪ ಅಲ್ಲಿ ಕ್ಲೀನ್ ಮಾಡೋದು, ಎತ್ತಿಡೋದು ಮಾಡಬೇಕು ಅಂತ ಹೇಳಿದ್ಕೆ ಅವಳು ತುಂಬ ಫಾಸ್ಟಾಗಿ ಊಟ ಮಾಡ್ತಾಯಿದ್ಲು. ಹಾಗೇ ಇದ್ವಿ ಆವಾಗ. ಈಗೆಲ್ಲ ಒಬ್ಬೊಬ್ಬರೇ ಒಂದೊಂದು ಕಡೆ ಹೋಗಿರೋದ್ರಿಂದ ಈಗ ಒಂದೊಂಥರ ಗೆಸ್ಟ್ ಥರನೇ ಅಲ್ವಾ. ಆದ್ರೂ ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಮಾತಾಡಿ ಹರಟೆ ಹೊಡೆದಾದ್ಮೇಲೆ ಮಲ್ಕೊತಾ ಇದ್ವಿ. ಅಂದರೆ ನಾಳೆ ಹಬ್ಬ ಇರೋದ್ರಿಂದ ಸ್ವಲ್ಪ ಬೇಗನೆ ಮಲ್ಕೊಳ್ಳೋಣ ಅಂದ್ಕೊಂಡ್ವಿ, ಆದ್ರೂ ಹನ್ನೊಂದು ಗಂಟೆ ಹಾಗೆ ಹೋಗ್ಬಿಡ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಮುಂದಿನ ವಿಡಿಯೋ ಹಬ್ಬದ ವಿಡಿಯೋ ಆಗಿರುತ್ತೆ, ಎಲ್ಲರೂ ಹಬ್ಬದ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.